ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ನಾಲ್ಕೈದು ದಿನಗಳಿಂದ ಭದ್ರಾವತಿ ಕ್ಷೇತ್ರದಲ್ಲಿ ದಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡತಕ್ಕಂಥ ಮಹಿಳಾ ಅಧಿಕಾರಿಯ ಮೇಲೆ ಆಡಳಿತ ಪಕ್ಷದ ಶಾಸಕರ ಮಗ ಅಶ್ಲೀಲ ಪದಗಳಿಂದ ನಿಂದಿಸಿರೋದು ಸಂಬಂಧಪಟ್ಟ ಹಾಗೆ ನಾವು ನಮ್ಮ ಆಕ್ರೋಶವನ್ನು, ನಮ್ಮ ಅಭಿಪ್ರಾಯವನ್ನು ಕಳೆದ 2-3 ದಿನಗಳ ಹಿಂದೆ ಹೊರಹಾಕಿದ್ವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಅವರು ಯಾವ ರೀತಿ ಕ್ರಮ ತಗೊಂಡಿದ್ದೀರಿ? ನಿಮ್ಮನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನಿಮ್ಮ ನಡೆನುಡಿಗಳನ್ನು, ನಿಮ್ಮ ಕಾರ್ಯಕ್ರಮಗಳು ನೋಡಿ ನಾವು ಸಹ ನಿಮ್ಮ ಅಭಿಮಾನಿಗಳಾಗಿದ್ವಿ. 2-3 ದಿನ ಕಳೆದಿದ್ರು ಸಹ ನೀವು ಭದ್ರಾವತಿಗೆ ಭೇಟಿ ಕೊಟ್ಟಿಲ್ಲ. ನಿಮ್ಮ ಕಾರ್ಯವೈಖರಿ ಏನು? ಮಹಿಳಾ ಅಧಿಕಾರಿಗೆ ಒಬ್ಬ MLA ಅವಿವೇಕಿ ಅಧಿಕಾರಿಗೆ ಅಶ್ಲೀಲ ಶಬ್ದವಾಗಿ ನಿಂದಿಸಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ನೀವು ಆ ಅವಿವೇಕಿ ಮೇಲೆ, ಆ ಭ್ರಷ್ಟ ರಾಜಕಾರಣಿಗಳ ಮಕ್ಕಳ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ? ನೀವು ಯಾಕೆ ಇನ್ನೂ ಭದ್ರಾವತಿ ಭೇಟಿ ಕೊಟ್ಟಿಲ್ಲ ಅಂತ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಅವರಲ್ಲಿ ಮನವಿ ಮಾಡ್ತಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಆ ಮಹಿಳಾ ಅಧಿಕಾರಿಗೆ ರಕ್ಷಣೆ ಕೊಡಬೇಕು. ಸರ್ಕಾರಿ ಅಧಿಕಾರಿಗಳ ಮೇಲೆ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳಾದರೂ ಸಹ ನೀವು ಸರ್ಕಾರಿ ಅಧಿಕಾರಿಗಳಾಗಿ ಕಾನೂನಾತ್ಮಕವಾಗಿ, ಸಂವಿಧಾನಬದ್ಧವಾಗಿ ದೃಢ ನಿರ್ಧಾರ ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನಂಗೆ ಅವತಾರವನ್ನು ತಾಳಿ ಆ ಭ್ರಷ್ಟ ರಾಜಕಾರಣಿ ಮಕ್ಕಳಿಗೆ ಎಡಮುರಿ ಕಟ್ಟಲಿಲ್ಲ ಅಂದರೆ ನಾವು ಯಾವ ರೀತಿ ನಿಮ್ಮನ್ನು ವರ್ಣನೆ ಮಾಡಬೇಕು ಅಂತ ಈ ನಾಡಿನ ಮತದಾರ ಬಂಧುಗಳಿಗೆ ತಿಳಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.